ಅಲ್ಲ, ಕಷ್ಟದಲ್ಲಿದ್ದರಿಗೆ ನೋವು ಮರೆಯಕ್ಕೆ ಇದೊಂದು ಜಾಗ.
ನೋವು ಮರೆಯಕ್ ಜಾಗ, ಬಟ್ ಆ ನೋವಲ್ಲೂ ಮರೆಯಕ್ಕೋಸ್ಕರ ಬಂದಿರ್ತಾರೆ. ಈ ರೇಟ್ಗಳು ನೋಡ್ಬಿಟ್ಟು ಈ ರೇಟ್ಗಳು ಎಲ್ಲ ತಗೊಂಡ್ಬೇಕಾದ್ರೆ ಇನ್ನು ನೋವು ಪಟ್ಟೆ ತಗೊಂತಾ ಇದಾರೆ. ಕೆಲವರು ದುಡಿತಾರದೇ ಇನ್ನೂರು ರೂಪಾಯಿಲಿ ನೂರು ರೂಪಾಯಿ ಎಣ್ಣೆ ಕಳೆದ ಕಳೆದು ಬಿಡ್ತಾರೆ. ನೀವು ಅಕಸ್ಮಾತ್ ಎಣ್ಣೆ ಇಲ್ಲಂದ್ರೂ ಬದುಕ್ಬೋದು, ತಿನ್ನಕ್ ಅನ್ನ ಇಲ್ಲ ಅಂದ್ರೆ ಬದುಕಕ್ಕಾಗಲ್ಲ. ಕೆಲವ್ರು ಏನ್ ಮಾಡ್ತಾರೆ, ಒಂದು ನೈಂಟಿ ಪ್ಯಾಕೆಟ್ ತಗೊಂತಾರೆ, ಸಾಕಷ್ಟೇ ಅಂತಾರೆ. ಅದಾದ್ಮೇಲೆ ಮತ್ತೆ ಬರ್ತಾರೆ, ಇನ್ನೂ ಒಂದು ನೈಂಟಿ ಬೇಕು ಅಂತಾರೆ. ಆಗ್ತಾ ಆಗ್ತಾ ಅವ್ರು ದುಡ್ಡ ದುಡ್ಡೆಲ್ಲ ಕೊನೆಗೆ ಇಲ್ಲೇ ಇಟ್ಬಿಟ್ಟು ಹೋಯ್ತಾ ಇರ್ತಾರೆ.
ಸರ್, ಈಗ ಒಂದ್ ಹೇಳ್ತೀನಿ, ಅವ್ರವ್ರ ಬೆಳೆ ಬೇಸ್ಕೊಳಕ್ ಅವ್ರವ್ರ ಒಂದೊಂದ್ ಮಾತುಗಳು ಮಾತಾಡ್ತಾ ಇರ್ತಾರೆ. ಜನನೂ ಬದ್ಲಾಗಲ್ಲ, ರಾಜಕೀಯನೂ ಬದ್ಲಾಗಲ್ಲ.
ಈಗ ಮೋದಿ ಸರ್ಕಾರ ಐದು ಹತ್ತು ಐದರಿಂದ ಹತ್ತು ವರ್ಷ ಮುಗ್ದಿದೆ, ಎರಡು ಟರ್ಮ್ ಮುಗ್ದಿದೆ.
ಹ್ಮ್
ಮುಂದೆ ಹೇಗೆ, ಮುಂದೆ ಅವ್ರು ಬರ್ತಾರ ಮತ್ತೆ ಮೋದಿ?
ಬರ್ತಾರೆ ಬರ್ತಾರೆ, ಅವ್ರಿಗೆ ದೇವ್ರು ಒಳ್ಳೇದೇ ಮಾಡ್ತಾರೆ, ಅವರೇ ಬರ್ಬೇಕು.
ಅಲ್ಲ, ಕಷ್ಟದಲ್ಲಿದ್ದರಿಗೆ ನೋವು ಮರೆಯಕ್ಕೆ ಇದೊಂದು ಜಾಗ.
ನೋವು ಮರೆಯಕ್ ಜಾಗ, ಬಟ್ ಆ ನೋವಲ್ಲೂ ಮರೆಯಕ್ಕೋಸ್ಕರ ಬಂದಿರ್ತಾರೆ. ಈ ರೇಟ್ಗಳು ನೋಡ್ಬಿಟ್ಟು ಈ ರೇಟ್ಗಳು ಎಲ್ಲ ತಗೊಂಡ್ಬೇಕಾದ್ರೆ ಇನ್ನು ನೋವು ಪಟ್ಟೆ ತಗೊಂತಾ ಇದಾರೆ.
ಇದ್ರ ರೇಟು ಹ್ಮ್
ಯಾಕೆಂದ್ರೆ ಈಗ ಆಲ್ಮೋಸ್ಟ್ ಆಲ್ ಲಾಸ್ಟ್ ಟೈಮು ನಮ್ಮ ರಾಜ್ಯದಲ್ಲಿ Budget ಆಯ್ತು.
ಹ್ಮ್
ಅವಾಗ ಏನಾಯ್ತು, ಎಲ್ಲ ಬೆಲೆ ಏರಿಕೆ ಮಾಡಿದ್ರು. ಆ ಇದನ್ನ ಜನಸಾಮಾನ್ಯರು ಮತ್ತೆ ಒಂದು ಲೋ ಪ್ರೈಸ್ ಇರೋದು, ಅಂದ್ರೆ example O T B P eight P M ಅವೆಲ್ಲ ಕೂಡ ಮತ್ತೆ ರೇಟ್ ಎಲ್ಲ ಹೈಕ್ ಮಾಡಿರು.
ಹೌದು. ಹ್ಮ್
ಸ್ಪಿರಿಟ್ ರೇಟ್ ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು ದಿವ್ಸ ದಿವ್ಸಕ್ಕೂ ದಿವ್ಸಕ್ಕೂ ರೇಟ್ ಜಾಸ್ತಿ ಆಗ್ತಾ ಇದೆ ಅಂತ ಯಾವ್ದು ಕಮ್ಮಿ ಆಗ್ತಾ ಇಲ್ಲ. ಎಣ್ಣೆ ಒಂದೇ ಅಂತಲ್ಲ, ಬೇರೆ ರೀತಿಯ ಎಲ್ಲ ಇದು ಕೂಡ ರೇಟ್ ಜಾಸ್ತಿ ಆಗ್ತಾ ಇದೆ.
ಎಲ್ಲದಕ್ಕೂ ಬೆಲೆ.
ಇದೊಂದು ಸ್ವಲ್ಪ Budget ಅಲ್ಲಿ ಇವನ್ನೆಲ್ಲ ರೇಟ್ ಕಡಿಮೆ ಮಾಡಿದ್ರೆ ಮಧ್ಯಮ ವರ್ಗದ ಜನರಿಗೆ, ಕೂಲಿ ಮಾಡೋರಿಗೆ ಆಲ್ಮೋಸ್ಟ್ ಆಲ್ ಮಾಡ್ಲಿ, ರೇಟ್ ಜಾಸ್ತಿ ಮಾಡ್ಲಿ, ಎಕ್ಸ್ಪೋರ್ಟ್ ಮಾಡ್ತಾರೆ, ಇಂಪೋರ್ಟ್ ಮಾಡ್ಕೊಂತಾರೆ, ಆ ಅದ್ರ ಮೇಲೆಲ್ಲ ರೇಟ್ ಜಾಸ್ತಿ ಮಾಡ್ಲಿ.
ಹ್ಮ್ ಹ್ಮ್ ಹ್ಮ್
ಚಿಕ್ಕ ಚಿಕ್ಕ ನೋಡಿ, ಇದೊಂದು ಚೀಪ್ ಇದು ಎಂಬತ್ತು ರೂಪಾಯಿ, ಮುಂಚೆ ಎಪ್ಪತ್ತು ರೂಪಾಯಿ ಇತ್ತು, ಈಗ ಎಂಬತ್ತು ರೂಪಾಯಿ ಆಗಿದೆ. ಕುಡಿಯೋಕೆ ನೂರು ರೂಪಾಯಿ ಖಾಲಿ ಮಾಡ್ತಾರೆ. ನಮ್ದು ಆಲ್ಮೋಸ್ಟ್ ಆಲ್ ಇಲ್ಲೆಲ್ಲ ಕೂಲಿ ಕಾರ್ಮಿಕರೇ ಕುಡಿಯೋದಿಲ್ಲ ಬ್ರ್ಯಾಂಡು. ಈ ರೇಟ್ಗಳೆಲ್ಲ ಕಮ್ಮಿ ಆದ್ರೆ ಇನ್ನೂ ಒಳ್ಳೇದು. Budget ಅಲ್ಲಿ ಜನಸಾಮಾನ್ಯರಿಗೆ ಅನುಕೂಲ ಆಗಂತ Budget ಮಂಡನೆ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಮುಂದೆ. ಈಗ ನೋಡಿ, ಮತ್ತೆ ಈಗ ಬಿಯರ್ ರೇಟ್ ಎಲ್ಲ ಮತ್ತೆ ಜಾಸ್ತಿ ಆಗ್ತಾ ಇದೆ ಇವಾಗ.
ಬೇಕು ಅನ್ನೋದು.
ಅಂದ್ರೆ ಈಗ ಈ ಇವತ್ತಿಂದ ಇವತ್ತೇನ್ ಬರುತ್ತೆ ಸ್ಟಾಕ್ ಎಲ್ಲ ಅದೆಲ್ಲ ಹೊಸ ರೇಟಲ್ಲಿ ಬರ್ತಾ ಇದೆ. ಈಗ ಮತ್ತೆ ಕೂಡ ರೇಟ್ ಎಲ್ಲ ಹೈಕ್ ಆಗ್ತಾ ಇದೆ. ಕೆಲವರು ದುಡಿತಾರದೇ ಇನ್ನೂರು ರೂಪಾಯಿಲಿ ನೂರು ರೂಪಾಯಿ ಎಣ್ಣೆ ಕಳೆದ ಕಳೆದು ಬಿಡ್ತಾರೆ. ಅವಾಗ ಹೇಳ್ತೀವಿ ನೂರು ರೂಪಾಯಿ ಬೇಡ, ಐವತ್ತು ರೂಪಾಯಿ ತಗೊಳ್ಳಿ.
ಐದಿದೆ.
ನೀವು ಅಕಸ್ಮಾತ್ ಎಣ್ಣೆ ಇಲ್ಲದ್ರೂ ಬದುಕ್ಬೋದು, ತಿನ್ನಕ್ ಅನ್ನ ಇಲ್ಲ ಅಂದ್ರೆ ಬದುಕಕ್ಕಾಗಲ್ಲ.
ಹ್ಮ್
ಯಾಕಂದ್ರೆ ನಿಮ್ದು ನೀವು ಒಬ್ರು ಮಾತ್ರ, ಈಗ ಎಕ್ಸಾಂಪಲ್ ನಾನು ಒಬ್ಬ ಕುಡಿದ್ಬಿಟ್ರೆ, ನಾನು ಒಬ್ಬ ತಿಂದ್ಬಿಟ್ರೆ, ಇನ್ನು ಅವ್ರು ನಂಬ್ಕೊಂಡಿರೋ ಫ್ಯಾಮಿಲಿ ಇರ್ತಾರೆ, ಹೆಂಡತಿ ಮಕ್ಳು ಇರ್ತಾರೆ, ಅಪ್ಪ ಅಮ್ಮ ಇರ್ತಾರೆ, ಅಕ್ಕ ತಂಗಿ ಇರ್ತಾರೆ, ಅಣ್ಣ ತಮ್ಮ ಇರ್ತಾರೆ, ಅವ್ರನ್ನೊಂಚೂರು ನೋಡ್ಬೇಕಲ್ವಾ? ನೀವು ಕುಡಿತಿರೋದ್ರ ಅರ್ಧ ದುಡ್ಡಲ್ಲಿ ತಗೊಂಬಂದು ಎಣ್ಣೆ ಅಂಗಡಿ ಕೊಟ್ಬಿಟ್ರೆ ಸಂಸಾರ ಹೇಗೆ ನಡೆಸ್ತೀರಾ? ಹೇಳ್ ಇಲ್ಲಿ ಹೇಳ್ತಾ ಇರ್ತೀವಿ ನಾವು ಅವಾಗ. ಈಗ ಕೆಲವ್ರು ಏನ್ ಮಾಡ್ತಾರೆ, ಒಂದು ನೈಂಟಿ ಪ್ಯಾಕೆಟ್ ತಗೊಂತಾರೆ, ಸಾಕಷ್ಟೇ ಅಂತಾರೆ. ಅದಾದ್ಮೇಲೆ ಮತ್ತೆ ಬರ್ತಾರೆ, ಇನ್ನೂ ಒಂದು ನೈಂಟಿ ಬೇಕು ಅಂತಾರೆ. ಆಗ್ತಾ ಆಗ್ತಾ ಅವ್ರು ದುಡ್ಡ ದುಡ್ಡೆಲ್ಲ ಕೊನೆಗೆ ಇಲ್ಲೇ ಇಟ್ಬಿಟ್ಟು ಹೋಯ್ತಾ ಇರ್ತಾರೆ ಅಷ್ಟೇ. ಸ್ವಲ್ಪ ಇಳಿಕೆ ಮಾಡಿದ್ರೆ ಅವ್ರಿಗೂ ದುಡ್ಡು ಸೇವ್ ಆಗುತ್ತೆ.
ಇಲ್ಲ, ಎಲ್ಲರಿನವನ್ನು ಇದ್ ಮಾಡ್ಬೇಕಲ್ಲ.
ಹ್ಮ್
ಒಬ್ರು ಹಂಗೆ ಹಿಂಗೆ ಇರ್ತಾರೆ, ಒಬ್ರು ದುಡಿಯೋರು ಇರ್ತಾರೆ.
ಹ್ಮ್
ದುಡ್ದಿರೋರ್ಗೆ ಅವ್ರಿಗೆಲ್ಲ ಹೊಟ್ಟೆ ಪಾಡಿರುತ್ತಲ್ಲ, ದುಡಿಬೇಕು.
ಹ್ಮ್
ಡಬಲ್ ಡಬಲ್ ಎಷ್ಟ್ ಮಾಡಿದ್ರು ಅಷ್ಟೇ ಬರೋದು. ಸುಮ್ನೆ ಕುತ್ಕೊಂಡು ಏನ್ ಮಾಡ್ಬೇಕು?
ಹಾ ಹಾ ಹಾ
ಏನೋ ಒಂದ್ ನೂರು ರೂಪಾಯಿ ಇದ್ರಲ್ಲಿ ಬಂದ್ರೆ ಒಂದಕ್ಕೆ ರೇಷನ್ಕೋ ಏನಕ್ಕಾದ್ರೂ ಆಗುತ್ತೆ.
ಹ್ಮ್ ಆಗುತ್ತೆ ಅಂತ.
ಹ್ಮ್ ಅವ್ರವ್ರ ತಕ್ಕಂಗೆ ಕೆಲ್ಸ ಕೊಟ್ರೆ, ಇವಾಗ ಸ್ವಲ್ಪ ವಯಸ್ಸಾಗಿರೋರ್ಗೆ ಏನಾದ್ರೂ ಊದಿನ ಕಡ್ಡಿ ಮಾಡೋದು, ಪ್ಯಾಕಿಂಗ್ ಮಾಡೋದು, ಆ ಥರ ಎಲ್ಪ್ ಮಾಡಿದ್ರೆ ಅವ್ರಿಗೂ ಸ್ವಲ್ಪ ಕಾಸು ಬರುತ್ತೆ, ಅವ್ರಿಗೂ ಮೈ ಸ್ವಲ್ಪ ಇದಾಗುತ್ತೆ, ಕೆಲಸ ಮಾಡ್ದಂಗೆ ಆಗುತ್ತೆ, ಕಾಯಿಲೆಗಳು ಬರಲ್ಲ.
ಹ್ಮ್ ಹಾ ಹಾ
ಈ ಬಾಡಿಗೆಗಳು ಕಟ್ಟು ಎಲ್ಲ ಜೀವನ ಮಾಡೋಕ್ಕಾಗಲ್ಲ. ಇವಾಗ ನೂರು ರೂಪಾಯಿ ಸಂಪಾದನೆ ಮಾಡೋರು ಆಗಲ್ಲ, ಐವತ್ತು ರೂಪಾಯಿ ಸಂಪಾದನೆ ಮಾಡೋರ್ಗೆ ಮನೆ ಖರ್ಚು ಜಾಸ್ತಿ, ಬಾಡಿಗೆ ಜಾಸ್ತಿ.
ಹ್ಮ್ ಹೌದು.
ಅವಾಗ ಅವ್ರು ಏನು ಮಾಡೋದು ಪಾಪ, ಮನೆನೂ ಇರಬೇಕು.
ಹ್ಮ್
ಬರ್ತಾರೆ ಬರ್ತಾರೆ, ಅವ್ರಿಗೆ ದೇವ್ರು ಒಳ್ಳೇದೇ ಮಾಡ್ತಾರೆ, ಅವರೇ ಬರಬೇಕು.
ಬರ್ತಾರೆ, ಮತ್ತೆ ಬರ್ಬೇಕು, ಅವರೇ ಬರ್ಬೇಕು, ಮೇನ್ ಅವರೇ ಬರ್ಬೇಕು.
ಯಾಕೆ?
ಅವರೇ ಕಷ್ಟ, ಅವ್ರ ಕಷ್ಟ ಸುಖ ಬಡವರು ಅಂತ ಶ್ರೀಮಂತ ಗೀಮಂತ ಅವ್ರು ನೋಡಲ್ಲ, ಎಲ್ಲಾರ್ನು ಒಂದೇ ಸಮವಾಗಿ ನೋಡ್ತಾ ಇದ್ದಾರೆ.
ಅವರೇ ಚೆನ್ನಾಗಿ ಮಾಡ್ತಾ ಇದಾರಲ್ವಾ? ಹಾ, ಏನು ಇಲ್ವಲ್ಲ,
ಹ್ಮ್
ಬಟ್ ಅವ್ರ ಕೆಳಗಡೆ ಇರೋರು ಸರಿ ಇಲ್ಲ
ಅಷ್ಟೇ.
ಹ್ಮ್ ಹ್ಮ್
ಅಷ್ಟೇ.
ಮೇನ್ ಅವರೇ ಬರ್ಬೇಕು.
ಅವ್ರೇನೋ ಎಲ್ಲ ಮಾಡ್ಲಿ, ಎಲ್ಲಾರು ಚೆನ್ನಾಗಿಲ್ಲ ಅಂತ ಅವ್ರು ಹೇಳ್ತಾರೆ.
ಹಾ.
ಕೆಳಗಡೆ ಇರೋರು ಮಧ್ಯ ಮಧ್ಯದಲ್ಲಿ ಇರೋರು ಈ ಲಂಚ್ಗಳು ತಗೊಂಡು ಇದು ಮಾಡ್ತಾ ಇದ್ದಾರೆ.
ನಾವು ಹೇಳೋದೇನಂದ್ರೆ ಅರ್ಥ ಮಾಡ್ಕೊಳ್ಳಿ, ಜನಕ್ಕೆ ಯಾರು ಒಳ್ಳೇದ್ ಮಾಡಲ್ಲ.
ಹಾ
ಬಂದ್ರೆ ಪ್ರತಿ ಒಂದೂನು ಅವ್ರವ್ರ ಉದ್ದೇಶಕ್ಕೆ ಅವ್ರವ್ರ ಬದುಕೋದಕ್ಕೆ ನೋಡ್ತಾ ಇದ್ದಾರೆ ಹೊರತು ಜನ ಯಾವುದು ಇದು ಮಾಡಲ್ಲ, ಪ್ರತಿ ಒಂದು ಯಾವ್ದನ್ನು ಸ್ಪಂದಿಸಲ್ಲ ಜನಕ್ಕೆ.
ಹಾ ಹಾ
ಆ ಥರ ಯಾವ ಯೋಜನೆ ಬಿಟ್ರೇನೂ ಅಷ್ಟೇ, ಏನ್ ಮಾಡಿದ್ರೇನು ಅಷ್ಟೇ, ಪ್ರತಿ ಒಬ್ಬರಿಗೂ ಕೂಲಿ ಕಾರ್ಮಿಕರಿಂದ ಆಟೋ ಡ್ರೈವರು, ಟ್ಯಾಕ್ಸಿ ಡ್ರೈವರು ಪ್ರತಿ ಒಬ್ರು ತುಂಬಾ ಕಷ್ಟ ಬೀಳ್ತಾ ಇದ್ದಾರೆ. ತುಂಬಾ ಇರೋರು ಇರೋರು ಬದುಕ್ತಾ ಇದ್ದಾರೆ ಚೆನ್ನಾಗಿ.
ಹಾ ದುಡ್ಡಿದ್ದವರಿಗೆ ಜೀವನ.
ಆ ದುಡ್ಡಿದ್ದವ್ರು ದುಡ್ಡಿದ್ದವ್ರು ಜೀವನ ಮಾಡ್ತಾ ಇದ್ದಾರೆ. ಸಾಮಾನ್ಯ ಜನಕ್ಕೆ ತುಂಬಾ ಕಷ್ಟ ಆಗೋಗಿದೆ ಬದುಕೋದಕ್ಕೆ. ಅದೊಂದು ಏನ್ ಯಾವ ಗೌರ್ಮೆಂಟ್ ಬಂದ್ರೇನು ಯಾರು ಪರಿಹಾರ ಮಾಡಲ್ಲ, ಎಲ್ಲ ಅವ್ರವರೇ ಹೊಡೆದಾಡ್ಕೊಂತಾ ಇರ್ತಾರೆ, ಅವ್ರವರೇ ಹೊಡೆದಾಡ್ಕೊಂತಾ ಇರ್ತಾರೆ. ಆ ಪಕ್ಷ ಹಿಂಗೆ, ಈ ಪಕ್ಷ ಹಿಂಗೆ, ಜಾತಿ ಹಿಂಗೆ, ಮತ ಹಿಂಗೆ, ಅವ್ರ ಹಿಂಗೆ, ಇವ್ರ ಹಿಂಗೆ, ಪ್ರತಿ ಒಂದೂ ಇದೆ ಮನುಷ್ಯನ ಸ್ವಭಾವ. ಅದು ಏನಿದೆ ಮುಂದೆ ಈಗ ಯಾರೋ ಸರ್ಕಾರ ಬಂದಿದೆ, ಈಗ ಯಾವುದೇ ಸರ್ಕಾರ ಬರಲಿ ಆಯ್ತಾ, ಏನೇ ಬಂದ್ರೇನು ಏನ್ ಮಾಡ್ಬೇಕು ಅದು ಮಾಡ್ಬೇಕು, ಒಳ್ಳೇದು ಮಾಡ್ಬೇಕು ಜನಕ್ಕೆ. ನಾಲ್ಕು ವ್ಯಾಪಾರಗಳು, ರೇಟುಗಳು ಪ್ರತಿಯೊಬ್ಬರಿಗೆ, ಬಡವರಿಗೆ ಅದು ಇದು ಎಲ್ಲ ಅನುಕೂಲ ಮಾಡ್ಕೊಡ್ಬೇಕು. ಅದು ಬಿಟ್ಟು ಇವ್ರ ಮೇಲೆ ಅವರು, ಪಕ್ಷದ ಮೇಲೆ ಪಕ್ಷಗಳು ಜಗಳ, ಇವ್ರ ಮೇಲೆ ಅವರು, ಅವ್ರ ಮೇಲೆ ಇವ್ರು, ಅದರಲ್ಲಿ ಜನ ಹಿಂಗೆ, ಅವ್ರ ಹಿಂಗೆ, ಇವ್ರ ಹಿಂಗೆ, ತುಂಬಾ ಭೇದ ಭಾವ ಮಾತುಗಳು.
ಹ್ಮ್ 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 ಅದೇ ಈಗ Budget ಅಂತ ಜನರಿಗೆ
ಯಾರಿಗೋ ಸಿಗೋರ್ಗೆ ಸಿಗ್ತಾ ಇದೆ ಸರ್, ಎಲ್ಲಾರ್ಗೂ ಸಿಗ್ತಾ ಇಲ್ಲ. ಎಲ್ಲಿ ಬಡವ್ರಿಗೆ ಯಾವ ಕಡೆ ಇದೆಯೋ ಆ ಕಡೆ ಕೆಲವು ಮಾಡ್ತಾ ಇದಾರೇನೋ ಗೊತ್ತಿಲ್ಲ, ಗೊತ್ತಾಗ್ತಾ ಇದೆ, ಸ್ವಲ್ಪ ಸ್ವಲ್ಪ ಮಾಡ್ತಾ ಇದ್ದಾರೆ. ಆ ಈಗ ಹಾಗೆ ಅಂತ ಹೇಳ್ಕೊಂಡೇ ಇದ್ದಾರೆ. ಏನೋ ಸರ್ ಮಾಡೋದು, ತುಂಬಾ ಕಷ್ಟ ಇದೆ ಸರ್. ಸರ್ ಈಗ ಒಂದ್ ಹೇಳ್ತೀನಿ, ಅವ್ರವ್ರ ಬೆಳೆ ಬೇಸ್ಕೊಳಕ್ ಅವ್ರವ್ರ ಒಂದೊಂದು ಮಾತುಗಳು ಮಾತಾಡ್ತಾ ಇರ್ತಾರೆ ಅಲ್ವಾ?
ಈಗ
ಪ್ರತಿ ಒಂದು ಅವ್ರವ್ರ ಮಾತ್, ಅವ್ರವ್ರ ಸರ್ಕಾರಗಳು ಅವ್ರವ್ರ ಇದುಗಳು ಮಾತ್ ಮಾತಾಡೋದಕ್ಕೆ ಅವ್ರವ್ರು ಒಂದೊಂದು ಬೆಳೆ ಬೇಯಿಸ್ಕೊಂತಾ ಇರ್ತಾರೆ. ಜನಕ್ಕೆ ಯಾರೂನು ಈ ಜನನೂ ಬದ್ಲಾಗಲ್ಲ. ಆ ಆ ರಾಜಕೀಯನೂ ಬದಲಾಗಲ್ಲ. ಅವ್ರ ಮೇಲೆ ಇವ್ರು, ಇವ್ರ ಮೇಲೆ ಅವ್ರು, ಹಿಂಗೇ ನಡೀತಾ ಇರುತ್ತೆ.
ಅಧಿಕಾರಿಗಳು ಹಂಗೆ ಇದ್ದಾರೆ ಅಧಿಕಾರಿಗಳು.
ಹಾ, ಎಲ್ಲಿ ಲ ಕೋಟಿಗಟ್ಲೆ ಲಂಚ ಹೊಡ್ಕೊಂಡು ಲೂಟಿ ಮಾಡೋರು ಮಾಡ್ತಾನೇ ಇದ್ದಾರೆ. ಅರ್ಥ ಇಲ್ಲ? ಈ ತರ ಮನುಷ್ಯನ ಸ್ವಭಾವನೇ ಈ ತರ ಆಗೋಗಿದೆ. ಅದ್ ಯಾವಾಗ ಬದಲಾವಣೆ ಅಂತ ಆಗುತ್ತೋ, ಯಾವಾಗ ನಮ್ ದೇಶದಲ್ಲಿ ಇದಾಗುತ್ತೋ ನಮ್ಗಂತೂ ಗೊತ್ತಿಲ್ಲ. ಇರೋ ವಿಚಾರ ಹೇಳಿದ್ವಿ ಅಷ್ಟೇ.
ಮೋದ್
ಎಲ್ಲಾರ್ ಕೈಯಲ್ಲಿ ಇವಾಗ ದುಡ್ಡು ಇದೆ, ಎಲ್ಲಾರ್ ಕೈಯಲ್ಲಿ ಕಷ್ಟಪಟ್ರೇನೆ ದುಡ್ಡಿದೆ. ಫಸ್ಟ್ ಎಲ್ಲ ಯಾರ ಕೈಯಲ್ಲಿ ಅಷ್ಟೊಂದ್ ಕ ದುಡ್ಡು ಇದಿಲ್ಲ, ತುಂಬಾ ಕಷ್ಟದಲ್ಲಿ ಇದ್ರು. ಇವಾಗ ಮುಂದಕ್ಕಿಂದ್ರೆ ಇವಾಗ ಪರವಾಗಿಲ್ಲ.
ಹೌದು, ಹೆಣ್ಮಕ್ಳಿಗೆ ಅಕೌಂಟ್ ಇರ್ತಿರ್ಲಿಲ್ಲ ಬ್ಯಾಂಕ್ ಅಲ್ಲಿ.
ಆ ಇವಾಗ ಎಲ್ಲಾರ್ಗು ಎಲ್ಲಾರ್ಗು ಒಂದು ಸ್ವಲ್ಪ ಅಮೌಂಟ್ ಆದ ಅವ್ರ ಕೈಯಲ್ಲಿ ಇರುತ್ತಲ್ವಾ, ಅದು ತುಂಬಾ ಖುಷಿ ಆಗುತ್ತೆ.
ಹಾ, ಕೇಂದ್ರದಲ್ಲಿ ಮೋದಿ ಪ್ರಧಾನ ಮಂತ್ರಿ ಇದಾರಲ್ಲ, ಹತ್ತು ವರ್ಷ ಆಯ್ತು, ಚೆನ್ನಾಗ್ ಮಾಡಿದಾರ ಕೆಲ್ಸಗಳು?
ಹ್ಮ್ ಹ್ಮ್ ತುಂಬಾ ಖುಷಿ ಆಗಿದೆ ನನ್ಗೆ.
ಹೌದಾ?
ಹ್ಮ್ ಪರ್ಸನಲ್ ಆಗಿ ನನ್ಗೆ ತುಂಬಾ ಹ್ಯಾಪಿ ಆಗಿದೆ.
ಹಾ
ನಮ್ಗೆ ಲೇಡೀಸ್ಗೆ ಮಾಡ್ತಾರ ಇಲ್ವೋ, ದೇಶ ಹ್ಯಾಪಿ ಆಗಿದೆ ಅನ್ಸತ್ತೆ ನನ್ಗೆ ಫಸ್ಟ್ ಗಿಂತ ಇವಾಗ ತುಂಬಾ ನಿಜಾಗ್ಲೇ ಖುಷಿ ಆಗಿದ್ದೀವಿ. ನಮ್ಗೆ ಫ್ರೀ ಏನು ಬೇಡ, ಎಜುಕೇಶನ್ ಅಂಡ್ ಮೆಡಿಕಲ್ ಫ್ರೀ ಕೊಟ್ರೆ ಸಾಕು, ಬೇರೆ ಯಾವ್ದು ಫ್ರೀ ಬೇಡ. ಯಾರು ಸ್ಟೇಟ್ ಗೌರ್ಮೆಂಟ್ ಆಗಿರ್ಲಿ ಸೆಂಟ್ರಲ್ ಗೌರ್ಮೆಂಟ್ ಆಗಿರ್ಲಿ, ಮಿಕ್ಕಿದ್ ಯಾವ್ದು ಫ್ರೀ ಬೇಡ. ನಮ್ಗೆ ಹಾಸ್ಪಿಟಲ್ಗೆ ಹೋದ್ರೆ ಜಾಸ್ತಿ ಖರ್ಚಾಗುತ್ತೆ, ಮೆಡಿಕಲ್ ಅಂಡ್ ಎಜುಕೇಶನ್ ಮಾತ್ರ ಫ್ರೀ ಕೊಡಿ ಸಾಕು, ಬೇರೆ ಯಾವ್ದು ಬೇಡ.
ಮಹಿಳೆಯರಿಗಂದ್ರೆ ಸ್ವಲ್ಪ ಕಷ್ಟದಲ್ಲಿರೋರಿಗೆ ಸ್ವಲ್ಪ ಸಹಾಯ ಮಾಡಿದ್ರೆ ಒಳ್ಳೇದು, ಕೆಲಸ ಕೊಟ್ಟರೆ ಒಳ್ಳೇದು ಜೀವನದಲ್ಲಿ.
ಹ್ಮ್ ಹಾ, ಕೆಲ್ಸಗಳು ಕೊಡ್ಬೇಕು.
ಹ್ಞೂ ಅಷ್ಟೇ, ಜೀವನದಲ್ಲಿ ಕೆಲಸ ಕೊಟ್ಟು ಅವರು ಯಾವ ಥರದ ಮಾಡಬೇಕು ಆ ಥರ ಮಾಡಿದ್ರೆ ಎಲ್ಲರಿಗೂ ಜನಕ್ಕೂ ಒಳ್ಳೇದಾಗುತ್ತೆ, ಇರೋರ್ಗೂ ಒಳ್ಳೇದಾಗುತ್ತೆ.
ಈಗ ಇನ್ನೇನ್ ಬೇಕು?
ಹೆಣ್ಣು ಮಗ ಹೆಣ್ಮಕ್ಳಿಗೂ ಕೊಡಬೇಕು, ಗಂಡು ಮಕ್ಳಿಗೂ ಕೊಡಬೇಕು, ಇಬ್ಬರಿಗೂ ಸಮವಾಗಿ ಇರಬೇಕು.
ಕೊಡ್ಬೇಕು. ಹ್ಮ್
ಅವ್ರಿಗೆ ಅವ್ರಿಗೆ ಜಾಸ್ತಿ ಕೊಡೋದು ಬೇಡ, ಇವ್ರಿಗೆ ಕಮ್ಮಿ ಕೊಡೋದು ಬೇಡ, ಎಲ್ಲರಿಗೂ ಕೆಲಸ ಕೊಟ್ಟರೆ ಒಳ್ಳೇದು.
ಈಗ ಮನೆ ಕಟ್
ಲೇಡೀಸ್ ಲೇಡೀಸ್ ಅಂದ್ರೆ ಗಂಡಸು ಹೆಂಗ್ಸು ಹೆಣ್ಮಕ್ಳು ಸಂಪರ್ಸ್ಬೇಕು, ಗಂಡು ಮಕ್ಳು ಸಂಪರ್ಸ್ಬೇಕಲ್ವಾ?
ಹಾ
ಇವಾಗ ಇಬ್ರು ಇದ್ರೆ ಹೋದ್ರೆ ತಾನೇ ಕೆಲಸ ಆಗೋದು.
ಹಾ
ಮತ್ತೆ ಒಬ್ರು ಮನೇಲಿ ಕುಟ್ಕೊಂಡು ಒಬ್ರು ಹೋಗಕ್ಕಾಗುತ್ತಾ ಹೇಳಿ? ಅದು ಆಗಲ್ಲ.
ಹ್ಮ್
ಅದೇ ನನಗೆ ಏನಂದ್ರೆ ಎಲ್ಲರಿಗೂ ಕೆಲಸ ಕೊಟ್ರೆ ಒಳ್ಳೇದು ಅಂತ.
ಒಳ್ಳೇದು.
ನಮ್ಗೆ ಫ್ರೀಯಾಗಿ ಏನು ಕೊಡೋದು ಬೇಡ, ಎಲ್ಲ ಆ ಸೌಕರ್ಯ.
ಹಾ
ಇವಾಗ ರೇಷನ್ ಎಲ್ಲ ಜಾಸ್ತಿ ಇದೆ, ಅದು ಸ್ವಲ್ಪ ಕಮ್ಮಿ ಮಾಡಲಿ.
ಹ್ಮ್ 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 ರೇಷನ್ ಹೌದು, ಎಲ್ಲ ಬೆಲೆ ಏರಿಕೆ ಆಗ್ಬಿಟ್ಟಿದೆಯಲ್ಲ, ಎಲ್ಲ ಏನ್ ಮಾಡೋದು?
ಎಲ್ಲ ಜಾಸ್ತಿ ಎಲ್ಲ ಇದೆ, ಎಲ್ಲ ಬೇರೆ ಜಾಸ್ತಿ ಆಗಿದೆ, ಅದಕ್ಕೆ ಅದೇ ಕಮ್ಮಿ ಮಾಡಬೇಕು. ಅದರಲ್ಲೇ ಕೆಲಸ ಕೊಟ್ರೆ ಒಳ್ಳೇದು.
ಹ್ಮ್
ಇವಾಗ ಎಷ್ಟೋ ಜನ ಹೆಣ್ಮಕ್ಳು ಓದಿಲ್ಲ, ಹೆಣ್ಮಕ್ಳು ಓದಿದ್ದಾರೆ, ಗಂಡು ಮಕ್ಳು ಓದಿದ್ದಾರೆ, ಇವ್ರ ಕೆಲಸ ಇಲ್ಲ. ಇವಾಗ ನಮ್ಮ ಇಂಡಿಯಾದಲ್ಲೇ ಎಷ್ಟೋ ಹೆಣ್ಮಗ ಹೆಣ್ಮಕ್ಳು ಓದಿರ್ತಾರೆ, ಗಂಡ್ ಬೇರೆಯವರು ಬರೋರ್ಗೆ ಕೆಲಸ ಇರುತ್ತೆ.
ಹ್ಮ್ ಹ್ಮ್
ಇಲ್ಲಿ ನಮ್ಮ ಇದ್ರಲ್ಲಿ ಕೆಲಸ ಯಾರಿಗೆ ಹೆಣ್ಮಕ್ಳಿಗೂ ಸಿಗಲ್ಲ, ಗಂಡು ಮಕ್ಳಿಗೂ ಸಿಗಲ್ಲ. ಆ ಥರ ಇರಬಾರ್ದು.
ಹಾ ಹ್ಮ್ ಹ್ಮ್
ಯಾಕಂದ್ರೆ ಬೇರೆಯವ್ರಿಗೂ ಕೆಲಸ ಕೊಡ್ಲಿ, ಇಲ್ಲಿ ಓದಿರೋರ್ಗೂ ಕೆಲಸ ಬೇಕಲ್ವಾ?
ಕೆಲ್ಸ ಕೊಡ್ಲಿ, ನಮ್ ರಾಜ್ಯದವ್ರಿಗೆ ಮೊದ್ಲು ಕೊಡ್ಬೇಕು.
ಹ್ಮ್ ಮೊದ್ಲು ನಮ್ಮ ರಾಜ್ಯದಲ್ಲಿ ಕೊಡ್ಬೇಕು.
ಅದರಿಂದ ಅವ್ರು ಮಾಡಿರೋದಾದ್ರೆ ಅವಾಗ ಈ ಜಿ ಎಸ್ ಟಿ ಅದೆಲ್ಲ ಮಾಡಿದ್ರಲ್ಲ, ಅದರಿಂದ ತುಂಬಾ ಬಡ ಮಕ್ಳಿಗೆ ತುಂಬಾ ಪ್ರಾಬ್ಲಮ್ ಆಗಿದೆ, ತುಂಬಾ ಕಷ್ಟ ಆಗಿದೆ. ಏನೋ ಹೈ ಕ್ಲಾಸಲ್ಲಿ ದುಡ್ಡಿರೋರು ಬಂದು ಅವ್ರೇನೋ ಒಂದು ರೇಂಜ್ಗೆ ಏನೋ ಮೈಂಟೈನ್ ಆಗ್ಬಿಡುತ್ತೆ ಅವ್ರಿಗೆ. ಈ ತರ ಮಿಡಲ್ ಕ್ಲಾಸಲ್ಲಿ ಇರೋರಿಗೆ ತುಂಬಾ ತೊಂದರೆ ಆಗಿದೆ ಅದರಿಂದ. ಈ ಜಿ ಎಸ್ ಟಿ ಎಲ್ಲದಕ್ಕೂ ಇವಾಗ ಪ್ರತಿಯೊಂದು ಐಟಮ್ ಇಸ್ಕೊಂಡ್ರು ಎಲ್ಲದಕ್ಕೂ ಜಿ ಎಸ್ ಟಿ ಇದ್ದಿಲ್ಲ ಎಲ್ಲ. ಇವಾಗ ಹಾಲು ಒಂದು ಹಾಲು ಮೊಸರು ತಗೊಬೇಕಾದ್ರೆ ಅದರಲ್ಲೂ ಜಿ ಎಸ್ ಟಿ ಇದೆ, ಅದರಲ್ಲೂ ಒಂದು ಎರಡೆರಡು ರೂಪಾಯಿ ಅದರಲ್ಲೂ ಜಾಸ್ತಿ ಮಾಡೋರು. ಮತ್ತೆ ಅಕ್ಕಿ ಬೆಲೆ ಮೊನ್ನೆ ರೀಸೆಂಟ್ ಆಗಿ ಎರಡು ತಿಂಗಳಿಂದ ಅಕ್ಕಿ ಬೆಲೆ ಏನೋ ಮತ್ತೆ ಅದನ್ನು ರೇಟ್ ಜಾಸ್ತಿ ಮಾಡೋದು.
ಹ್ಮ್
ಅದೇ ಜಿ ಎಸ್ ಟಿಗಳು ಅದು ಇದೆಲ್ಲ ಸ್ವಲ್ಪ ಕಡಿಮೆ ಮಾಡಬೇಕು, ಅವಾಗ ಸ್ವಲ್ಪ ಏನೋ ಇದಾಗುತ್ತೆ.
ಹಾ ಹ್ಮ್
ಮತ್ತೆ ಟ್ಯಾಕ್ಸ್ಗಳು ಜಾಸ್ತಿ ಆಗಿದೆ, ಅದು ಟ್ಯಾಕ್ಸ್ ಬೆಲೆಗಳು ಅದು ರೇಟ್ ಜಾಸ್ತಿ ಆಗಿದೆ, ಅದನ್ನು ಕಡಿಮೆ ಮಾಡಿಸಿದ್ರೆ ಸ್ವಲ್ಪ ಈ ಬಡ ಮಕ್ಳಿಗೆಲ್ಲ ಸ್ವಲ್ಪ ಹೆಲ್ಪ್ ಆಗೋದು.
ಹ್ಮ್ ಹ್ಮ್.